ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಮನೆ ಎರಡು ಪಾಲಾಗೋದ್ರ ಜೊತೆಗೆ ತಾಂಡವ್ ಒಬ್ಬಂಟಿ ಆಗ್ತಿದಾನ. ಹಾಗಿದ್ರೆ ಮಕ್ಕಳು ಕೂಡ ಕಿತ್ಕೊಂಡ್ಬಿಟ್ರ ಕುಸುಮ ಅವರು. ಏನಪ್ಪ ತಾಂಡವ್ ಕತೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವ್ರಿಗೆ ತಿರುಗಿ ಬೀಳ್ತಾನೆ ತಾಂಡವ್. ಕುಸುಮ ಮತ್ತು ಅಪ್ಪನ ಮಾತನ್ನು ಕೇಳೋ ಕೂಡ ಕೇಳೋದೆಲ್ಲ ನಿಮಗೆ ಬೆಲೆನೇ ಇಲ್ಲ. ಇನ್ನು ಮುಂದೆ ಏನೇ ಇದ್ರೂ ನಂದೇ ದರ್ಬಾರು, ನಂದೇ ಎಲ್ಲ, ನಿಮ್ದು ಏನೂ ಕೂಡ ಇಲ್ಲ. ನಿಮ್ದೇನೇ ಇದ್ರೂ ತಿನ್ಕೊಂಡು ಕೂತ್ಕೊಂಡು ಇರೋದಷ್ಟೇ ಹೊರತು ನಿಮ್ಗೆ ಏನೂ ಕೂಡ ಬೆಲೆ ಇಲ್ಲ. ಇನ್ನು ಮುಂದೆ ಎಲ್ಲ ನಂದೇ ನಡಿಬೇಕು, ನಂದೇ ಆಗಬೇಕು, ನಂದೇ ದರ್ಬಾರ್ ಅಂತ ಹೇಳ್ಬಿಡ್ತಾನೆ ತಾಂಡವ್. ಇದರಿಂದ ಅಪ್ಪ ಅಮ್ಮನ ಮನಸ್ಸಿಗೆ ಆಘಾತ ಏನೋ ಖಂಡಿತವಾಗೂ ಆಗತ್ತ. ಜೊತೆಗೆ ನೀನು ಏನೇ ಮಾಡಿದ್ರು ಭಾಗ್ಯನ ಕಳಿಸೋದಿಲ್ಲ ಅಂದರೆ ಕಳಿಸೋದಿಲ್ಲ ಅಂದರೆ ಯಾರು ಸುಮ್ಮನಿರ್ತಾರೆ? ಅಪ್ಪನ ಮಾತ್ಗೂ ಬೆಲೆ ಕೊಡಲ್ಲ ನಾನು ಅಂದಾಗ ಕುಸುಮ ಅವ್ರ ಕೋಪ ಎಲ್ಲಿರುತ್ತೋ ತೆಗೆದು ಮಗನ ಕೆನ್ನೆಗ ರಪ್ಪ ಅಂತ ಹೇಳಿ ಬಾರಿಸ್ಬಿಡ್ತಾರೆ. ಈ ಕಡೆ ತಾಂಡವ್ಗೆ, ಅಮ್ಮ ಏನು ಮಾಡ್ತಿದ್ಯಾ, ಮತ್ತೆ ಹೊಡಿತಿದ್ಯಾ ನಿನ್ನ ಸೊಸೆಗೋಸ್ಕರ ಅಂದಾಗ, ಏನು ಅವಳು ಮಹಾಲಕ್ಷ್ಮಿ, ನಮ್ಮ ಮನೆ ಮಹಾಲಕ್ಷ್ಮಿ, ಅವಳಿಲ್ಲ ಅಂದರೆ ನಮ್ಮ ಮನೆಯೇ ಇಲ್ಲ, ಅಂಥವಳ ಮನೆ ಬಿಟ್ಟು ಆಚೆ ಕಳಿಸ್ಬೇಕು ಅಂತಿದ್ಯಾ, ಜೊತೆಗೆ ಅಪ್ಪನ ಮಾತಿಗೆ ಬೆಲೆ ಇಲ್ಲ ಅಂತ ಹೇಳ್ತಿದ್ಯಾ ಅಂತ ಹೇಳಿ ತಮ್ಮ ಗಂಡನ್ ಕರ್ಕೊಂಡು ಹೋಗ್ಬಿಡ್ತಾರೆ ರೂಮ್ ಒಳಗಡೆ. ನಂತರ ಈ ಕಡೆ ಭಾಗ್ಯಾಗಂತೂ ತರಾಟೆ ತಗೋತಿದ್ದಾರೆ ತಾಂಡವ್. ಏನು ನೀನು ಏನು ಹೇಳ್ದೆ, ಇಡೀ ಮನೇಲಿ ನನಗೂ ಕೂಡ ರೈಟ್ಸ್ ಇದೆ, ನಾನು ಈ ಮನೆ ಬಿಟ್ಟು ಹೋಗಲ್ಲ, ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಲ್ಲ ಅಂತಾನ. ಹೋ, ಅಪ್ಪ ಅಮ್ಮ ನಿನ್ನ ಪರ ನಿಂತಿರ್ತಾರೆ, ಅವ್ರು ಹೇಳಿದ ತಕ್ಷಣ ನಾನು ಸುಮ್ಮನೆ ಆಗ್ಬಿಡ್ತೀನಿ ಅಂತಾನ. ಯಾವುದೇ ಕಾರಣಕ್ಕೂ ಇವತ್ತು ನೀನು ಈ ಮನೆಯಿಂದ ಹೊರಗಡೆ ಹೋಗೋದನ್ನು ತಡೆಯೋಕೆ ಯಾರಿಂದನೂ ಆಗಲ್ಲ. ಅಪ್ಪ ಅಮ್ಮ ಮಕ್ಕಳು ಯಾವ ಬಾಂಡಿಂಗು ಕೂಡ ನಾನು ಬಗ್ಗೋದಿಲ್ಲ. ಯಾಕಂದರೆ ಎಲ್ಲರ ಸತ್ಯ ನನಗೆ ಗೊತ್ತಾಗಿದೆ, ನನ್ನ ಮಕ್ಕಳೇ ನನ್ನ ಹತ್ರ ಸುಳ್ಳು ಹೇಳಿದ್ದಾರೆ. ಜೊತೆಗೆ ಅಪ್ಪ ಅಮ್ಮಂಗೆ ನನಗಿಂತ ನೀನೇ ಬೇಕು, ಎಲ್ಲ ಸತ್ಯ ಗೊತ್ತಾದ್ಮೇಲೆ ಅವ್ರಿಗೆ ಯಾಕೆ ನಾನು ಬೆಲೆ ಕೊಡಲಿ, ಅವ್ರ ಮಾತಿಗೆ ನಾನು ಯಾಕೆ ಬಗ್ಲಿ? ಯಾವುದೇ ಕಾರಣಕ್ಕೂ ಯಾರೂ ನನ್ನನ್ನು ತಡೆಯೋಕ್ಕಾಗಲ್ಲ, ನೀನು ಈ ಮನೆಯಿಂದ ತಪ್ಸೋಕ್ಕೂ ಆಗಲ್ಲ ಯಾರೂ ಹೋಗೋದನ್ನು. ಜೊತೆಗೆ ಏನು ಡಿವೋರ್ಸಿಗೆ ಸಿಗ್ನೇಚರ್ ಹಾಕಲ್ವಾ, ಕಾನೂನು ಪ್ರಕಾರ ಹೋರಾಟ ಮಾಡ್ತೀನಿ, ಡಿವೋರ್ಸ್ನ ತೊಗೊಂಡೇ ತೊಗೋತೀನಿ, ನಿನ್ನ ಜೊತೆ ಒಂದು ಕ್ಷಣಕ್ಕೂ ಕೂಡ ಬಾಳೋಕೆ ನಾನು ರೆಡಿ ಇಲ್ಲ ಅಂತ ಹೇಳ್ತಾರೆ. ಆದರೆ ಈ ಕಡೆ ಭಾಗ್ಯ ಎಲ್ಲವನ್ನ ಕೇಳಿಸ್ಕೊಂಡು ಸುಮ್ಮನಿರ್ತಾರ? ಖಂಡಿತ ಸುಮ್ಮನಿರೋ ಪೈಕಿನೇ ಅಲ್ಲ, ಸಿಡ್ದೆದ್ದಿದ್ದಾರೆ ಭಾಗ್ಯ. ಹಿಂದೆ ಇದ್ದ ಭಾಗ್ಯನೇ ಬೇರೆ, ಇನ್ನು ಮುಂದೆ ಇರೋ ಭಾಗ್ಯನೇ ಬೇರೆ. ಮಕ್ಕಳಿಗೂ ಹೇಳಿ ಅದೇ ಮಾತನ್ನ ಹೇಳಿ ಲಾಕ್ ಆಗಿರೋ ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಬರ್ತಾರೆ ಭಾಗ್ಯ. ಇಷ್ಟು ದಿನ ನಿಮ್ಮಪ್ಪ ಹೇಳಿದಕ್ಕೆ ಹುಂತಿದ್ದೆ, ಬಟ್ ಇನ್ನು ಮುಂದೆ ಆಗೋದಿಲ್ಲ, ನನ್ನ ಮಕ್ಕಳಿಗೆ ಅಪ್ಪ ಅಮ್ಮ ಜೊತೆಲಿ ಇರಬೇಕು ಅಂದಮೇಲೆ ನಿಮ್ಮಪ್ಪ ತಪ್ಪು ಮಾಡಿದ್ದೆ ಅಲ್ಲೇ ತಿರುಗಿ ಬಿದ್ದು ಉತ್ತರ ಕೊಡ್ತೀನಿ, ಇನ್ನು ಮುಂದೆ ಇನ್ನೊಂದು ಭಾಗ್ಯನ ನೋಡ್ತಾರೆ ಅಂತ ರೆಬಲ್ ಅವತಾರನ ತಾಳಿದ್ದಾರೆ ಭಾಗ್ಯ. ನಂತರ ಈ ಕಡೆ ತಾಂಡವ್ಗೆ ಬಂದಿದ್ದೆ, ನೀವು ಹೇಳಿದ್ರಿ ಅಂತ ಮನೆ ಬಿಟ್ಟು ಹೋಗೋಕೆ ನನ್ಗೆ ಹುಚ್ಚಿಲ್ಲ, ನಾನು ಯಾಕಂದರೆ ಈ ಮನೆ ನಿಮ್ಮದೇ ಅಲ್ಲ ನಂದು, ನೀವು ದುಡ್ಡು ಖರ್ಚು ಮಾಡಿ ಇಟ್ಕೆ ತಂದು ಕಟ್ಟಿರಬಹುದು, ಆದರೆ ಈ ಮನೆಗೆ ಪ್ರೀತಿ ವಿಶ್ವಾಸದಿಂದ ಈ ಮನೆನ ಕಟ್ಟಿರೋದು, ಈ ಮನೆನ ನೋಡ್ತಿರೋದು ಜವಾಬ್ದಾರಿಯುತವಾಗಿ ನಾನು, ನೀವಲ್ಲ. ನೀವು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ ಅಂತ ಮಕ್ಕಳನ್ನೆಲ್ಲ ಗೊತ್ತದ.
ನನ್ನ ಮಕ್ಕಳನ್ನ ಆ ರೀತಿ ನೋಡಿಕೊಂಡು ಬಿಟ್ಟು ಹೋಗೋದಕ್ಕೆ ನಾನು ರೆಡಿ ಇಲ್ಲ. ನನ್ನ ಮಕ್ಕಳು, ನನ್ನ ಅತ್ತೆ ಮಾವನ್ನ ನಾನೇ ನೋಡ್ಕೋತೀನಿ. ಇಷ್ಟು ದಿನ ನನ್ನ ಆಸೆ ಕನಸು ತ್ಯಾಗ ಮಾಡಿ ಇಡೀ ಮನೆಯೇ ನನ್ನ ಬದುಕು, ಇಡೀ ಮನೆಯೇ ನನ್ನ ಕನಸು, ಇಡೀ ಮನೇನ ನೋಡ್ಕೊಳ್ಳೋದೇ ನನ್ನ ಜೀವನ ಅಂತ ಹೇಳಿ ಕಳೆದಿದ್ದೀನಿ. ಅಂದಮೇಲೆ ಇವತ್ತು ನನ್ನ ತ್ಯಾಗಕ್ಕೆ ಬೆಲೆ ಇಲ್ಲದೆ ಹೋಗು ಅಂದ್ಬಿಟ್ರೆ ನಾನು ಹೋಗ್ಬಿಡ್ತೀನಿ, ಯಾವುದೇ ಕಾರಣಕ್ಕೂ ಹೋಗೋ ಮಾತೇ ಇಲ್ಲ. ಇಲ್ಲಿ ನನ್ನ ಮಕ್ಕಳು, ನನ್ನ ಅತ್ತೆ ಮಾವ ಈ ತಾಳಿ ಮೇಲೆ ಧೈರ್ಯದಿಂದ ಈ ಮಾತನ್ನ ಹೇಳ್ತಿದ್ದೀನಿ. ನೀವು ಏನು ಇವತ್ತು ಮಾತಾಡ್ತಿದ್ರಲ್ಲ, ನಲವತ್ತ್ಮೂರು ವರ್ಷ ಇವಾಗ, ಮದುವೆ ಆದಾಗ ಹದಿನೈದು ಹದಿನಾರು ವರ್ಷದ ಹುಡುಗನ, ಹದಿನೈದು ಹದಿನಾರು ವರ್ಷ ಮದುವೆ ಆಯಿತು ಅಂದಮೇಲೆ ಅವತ್ತು ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷದ ಹುಡುಗ. ಅವತ್ತು ಮಾತಾಡ್ಬೋದಿತ್ತು, ಮಕ್ಳು ಆದಾಗ ಮಾತಾಡ್ಬೋದಿತ್ತು, ಅವತ್ತೆಲ್ಲ ಮಾತಾಡಲಿಲ್ಲ, ಮಕ್ಕಳು ಆಯಿತು. ಇವತ್ತೇನು ಮಾತಾಡೋದು ನೀವು, ಭಾಗ್ಯ ಬೇಡ ಹಾಗೆ ಹೀಗೆ ಅಂತ. ಈ ಮನೇಲಿ ನಿಮ್ಗೆ ಎಷ್ಟು ಅಧಿಕಾರ ಇದೆಯೋ ನನಗೂ ಅಷ್ಟು ಅಧಿಕಾರ ಇದೆ, ನಾನು ಮಿಸಸ್ ತಾಂಡವ್ ಸೂರ್ಯವಂಶಿ ಅಂತ ಹೇಳಿ ರಪ್ ಅಂತ ಹೇಳಿ ಬಾರಿಸ್ದಾಗೆ ಭಾಗ್ಯ ಹೇಳಿದ್ರೆ ಇಲ್ಲಿ ತಾಂಡವ್ ಮಾತ್ರ ಕೇಕೆ ಹಾಕೊಂಡು ನಗಾಡ್ತಾ, ನೀನು ಅಂದಿರೋ ಮಾತ್ಗೆಲ್ಲ ಅಯ್ಯೋ ಅಂತ ಗಪ್ಚುಪ್ ಅಂತ ಸುಮ್ಮನೆ ಇರೋ ಪೈಕಿ ಅಂತೂ ಅಲ್ಲ, ನಿನ್ನನ್ನು ಈ ಮನೆಯಿಂದ ಒದ್ದು ಆಚೆ ಕಳಿಸೋದಂತೂ ಶತಸಿದ್ಧ ಅಂತಾರೆ. ಬಟ್ ಆಲ್ರೆಡಿ ಅಲ್ಲಿ ಶ್ರೇಷ್ಠ ಅಂತೂ ಅಪ್ಪ ಅಮ್ಮನ ಸಹಿತ ಬಿಡದೆ ಹೊರಗಡೆ ಕಳಿಸ್ಬಿಡ್ತಾಳೆ. ಏನಪ್ಪಾ ಇದು ಅನ್ಕೊಂಡ್ರೆ ಸುಂದ್ರಿ ಜೊತೆ ಹಾದಿರಂಪ ಬೀದಿರಂಪ ಅಂದಮೇಲೆ ಅಪ್ಪ ಅಮ್ಮಂಗೆ ಒಂದು ವಿಷಯ ಗೊತ್ತಾಗತ್ತೆ, ಇಲ್ಲಿ ಸುಂದ್ರಿ ತರುಣ್ ಎಲ್ಲ ಕೂಡ ಜೊತೆ ಇದ್ದಾರೆ ಅಂತ ಆತಂಕ ಆಗುತ್ತೆ. ಅಷ್ಟರಲ್ಲಿ ಅಜ್ಜಿ ಬರ್ತಾಳೆ, ಏನಿದು ನಿಮ್ದೆಲ್ಲ ಆಟ, ಏನ್ ಆಗ್ತಿದೆ ಇಲ್ಲಿ ಅಂತ ಅಜ್ಜಿ ಕೇಳಿದ್ರೆ, ಈ ಕಡೆ ಮದುವೆ ಆಗಿದ್ದೀರಾ, ಅತ್ತೆನ ನೋಡ್ಕೋಬೇಕು ಅಂತ ಗೊತ್ತಾಗೋದಿಲ್ವಾ ಅಂತ ಹೇಳ್ತಿದ್ರೆ, ಯಾರು ಹೇಳಿದ್ದು ಇವಳು ಮದುವೆ ಆಗಿದೆ ಅಂತ, ಇವ್ರಿಗೆ ಎಂಗೇಜ್ಮೆಂಟ್ ಆಗಿದೆ, ಅತ್ತೆ ಆಗ್ಬೇಕಾಗಿರೋರು ಇನ್ನೂ ಅತ್ತೆ ಆಗಿಲ್ಲ, ಮದುವೆ ಮಾಡೋ ಪ್ರೋಸೆಸ್ಗೆ ನಾವ್ ಇಲ್ಲಿಗೆ ಬಂದಿರೋದು, ಮದುವೆ ಮಾತುಕತೆ ಮಾಡೋದಕ್ಕೆ ಅಂತ ಹೇಳ್ತಿದ್ರೆ, ಇಲ್ಲ ಇವಳು ಮದುವೆ ಆಗಿದೆ ಅಂತಾನೆ ಅಜ್ಜಿ ಹೇಳ್ತಾರೆ, ಇಲ್ಲ ಆಗಿಲ್ಲ ಅಂತ ಪ್ರೂಫ್ ಸಮೇತ ಹೇಳಿದಾಗ ಈ ಕಡೆ ಅಜ್ಜಿಗೆ ಆಘಾತ ಆಗತ್ತೆ. ನಂತರ ಈ ಕಡೆ ಯಾರ ಜೊತೆನೇ ಇಲ್ಲಿದ್ಯಾ ಅಂತ ಕೇಳ್ತಿದ್ರೆ ಶ್ರೇಷ್ಠ ಅವರು, ನಾನು ಆ ಶ್ರೇಷ್ಠ ಅಮ್ಮ ಶ್ರೇಷ್ಠನ ಕೇಳ್ತಿದ್ರೆ, ಶ್ರೇಷ್ಠ ಯಾರ ಜೊತೆ ನಮ್ಮ ಇರ್ಲಿ, ತರುಣ್ ಜೊತೆನೇ ಇರೋದು, ಈ ಅಜ್ಜಿ ಮನೆ ಕೊಡಲ್ಲ ಅಂತ ಹೇಳಿದ್ರು, ಎಲ್ಲೂ ಕೂಡ ಮನೆ ಸಿಗದೆ ಇದ್ದಾಗ ಇನ್ನೇನ್ ಮಾಡೋಕ್ಕಾಗುತ್ತೆ, ಅದಕ್ಕೋಸ್ಕರ ಮದ್ವೆ ಆಗಿದೆ ಅಂತ ಸುಳ್ಳು ಹೇಳಿ ಮನೆ ತಗೊಂಡೆ ಅಷ್ಟೇ ಅಂತ ಹೇಳ್ತಾಳೆ. ಈ ಕಡೆ ಅಜ್ಜಿ ಅಂತೂ ಏನು ನನ್ನ ಹತ್ರನೇ ಸುಳ್ಳು ಹೇಳಿ ಆರು ತಿಂಗಳಾಗಿದೆ ಈಗ ತಾನೇ ಅಂತ ಸುಳ್ಳು ಹೇಳಿ ಮನೆ ತಗೋನ್ಯಾ ಅಂತ ಹೇಳಿ ರಪ್ಪ ಅಂತ ಕೆನ್ನೆಗೆ ಬಾರಿಸ್ತಾರೆ. ಈಗಲೇ ಮನೆಯಿಂದ ಆಚೆಗೆ ಹೋಗ್ತಾರು, ಯಾವುದೇ ಕಾರಣಕ್ಕೂ ನಿನ್ಗೆ ಮನೆ ಕೊಡೋದಿಲ್ಲ ಅಂತ ಹೇಳಿದಾಗ, ಹೌದಾ ಈ ಮನೆಯನ್ನ ಕೊಡೋದಿಲ್ವಾ ಅಂತ ಹೇಳ್ತಾಳೆ. ಜೊತೆಗೆ ಈ ಕಡೆ ಹೋಗಿದ್ದೆ ಪೇಪರ್ ತಗೊಂಡ್ ಬಂದು ನೋಡಿ ಅಜ್ಜಿ ಅಗ್ರಿಮೆಂಟ್ ಇಪ್ಪತ್ತು ಲಕ್ಷಕ್ಕೆ ಮನೆ ಆಗಿದೆ, ಸರಿ ಆಯ್ತು ಹೋಗ್ತೀನಿ, ಇಪ್ಪತ್ತು ಲಕ್ಷ ಇನ್ನು ಐದು ನಿಮಿಷದಲ್ಲಿ ನನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಬೇಕು, ಹಾಗಿದ್ರೆ ಮಾತ್ರ ಮನೇನ ಖಾಲಿ ಮಾಡ್ತೀನಿ ಅಂದಾಗ ಈ ಕಡೆ ಅಜ್ಜಿ ಗಪ್ ಚುಪ್ ಚುಪ್ ಪೇಟು ಆಗ್ಬಿಡ್ತಾರೆ. ಎಲ್ಲಿಂದ ತರ್ತಾರೆ ಜಸ್ಟ್ ಫೈವ್ ಮಿನಿಟ್ಸ್ಗೆ ಅಜ್ಜಿ ದುಡ್ಡನ್ನು? ನಂತರ ಈ ಕಡೆ ಅತಿ ಆಗ್ತದೆ ಶ್ರೇಷ್ಠ ನಿಂದು ಅಂದಾಗ, ಇನ್ನೇನಮ್ಮ ಸರಿ ನೀವ್ಯಾಕಿದ್ದೀರಾ, ಎಲ್ಲ ಕೂಡ ಮುಗೀತು ತಾನೇ, ಇಲ್ಲಿಂದ ಹೊರಡಿ ಅಂತ ಹೇಳಿ ಹೊರಡಿಸ್ತಿದ್ದಾಳೆ. ಏನೇ ಅಪ್ಪ ಅಮ್ಮನೂ ಬೇಡದೆ ಹೊರಡಿಸ್ತಿದ್ಯಲ್ಲೇ ಅಂತ ಅಜ್ಜಿ ಕೇಳೋದಕ್ಕೆ, ನಿಮ್ಗೆ ಯಾಕೆ ಮನೆ ಕೊಟ್ಟಿದ್ದೀರಾ, ನಾವಿದ್ದೀವಿ, ನಿಮ್ಗೆ ದುಡ್ಡು ಕೊಟ್ಟಿದ್ದೀವಿ, ಸುಮ್ಮನೆ ಹೋಗ್ತಾರೆ, ನನ್ನ ಪರ್ಸ್ನಲ್ ಮ್ಯಾಟರ್ಗೆಲ್ಲ ನೀವು ತಲೆ ಹಾಕಕ್ಕೆ ನೀವು ಯಾರು ಅಂತ ನೇರ ನೇರವಾಗಿ ಮಾತಾಡ್ತಿದ್ದಾಳೆ. ಈ ಕಡೆ ಅಜ್ಜಿ ಕೂಡ ಏನು ಮಾಡೋಕ್ಕಾಗುತ್ತೆ, ಹೋಗ್ಬಿಡ್ತಾರೆ. ನಂತರ ನಂತರ ಈ ಕಡೆ ಅಪ್ಪ ಅಮ್ಮನ ಕಳಿಸ್ತಿದ್ದಾಗೆ ಈ ಕಡೆ ಅಪ್ಪ ಒಂದು ಮಾತನ್ನ ಹೇಳಿ ಹೋಗ್ತಾರೆ. ನೋಡು, ನಾವ್ ಇಲ್ಲಿಗೆ ಬಂದಿದ್ದೆ ಮದುವೆ ಮಾತುಕತೆ ಮಾಡೋದಕ್ಕೆ, ಏನೇನು ಮಾಡಿದ್ಯಾ ನೀನಿಲ್ಲ ಅವಾಂತರ, ಏನು ಎತ್ತಿರೋ ಕರ್ಮಕ್ಕೆ ನೀನು ಮದುವೆ ಮಾಡಿ ಮುಗಿಸ್ತೀವಿ, ಮದುವೆ ಮಾಡಬೇಕು ನಿಂದನ್ನ ಅಂದರೆ ಇನ್ನು ಎರಡು ದಿನಕ್ಕೆ ಮನೆಗೆ ಬಾ, ಮದುವೆ ಮಾಡಿ ನಿನ್ನನ್ನು ಕಳಿಸಿ ಕೈ ತೊಳ್ಕೊತೀವಿ ಅಂತ ಹೇಳ್ತಾನೆ. ಇನ್ನು ಹತ್ತು ದಿನದೊಳಗೆ ಎಲ್ಲ ರೀತಿ ರೆಡಿ ಮಾಡ್ಕೊಳ್ಳಿ ಅಂತ ಕೂಡ ಶ್ರೇಷ್ಠ ಹೇಳ್ತಾಳೆ. ನಂತರ ಅಪ್ಪ ಅಮ್ಮನೇ ಕಳಿಸಿರೋ ನನಗೆ, ಅಜ್ಜಿಗೆ ಹೇಳಿರೋ ನನಗೆ, ನೀ ನೀನು ಹೋಗ್ತಾ ಇರು, ಇಷ್ಟೆಲ್ಲ ಆಗಿದೆ ನಿನ್ನಿಂದ ಅಂತ ಸುಂದ್ರಿಗೆ ಹೇಳ್ತಿದ್ರೆ ಈ ಕಡೆ ಏನು ನಾನು ಹೋಗ್ಬೇಕಾ, ನಾನೆಲ್ಲ ಅವ್ರ ಥರ ಅಲ್ಲ ಹೋಗೋದಕ್ಕೆ, ಡೈರೆಕ್ಟಾಗಿ ಕುಸುಮಾ ಆಂಟಿ ಮನೆಗೆ ಹೋಗ್ತೀನಿ ಅಂದಾಗ ಹೋಗು ಹೇಳು ಅಲ್ಲೇ ಅಂದಾಗ ಹೋಗಿ ಹೇಳಿದ್ರೆ ಏನಾಗುತ್ತೆ ಗೊತ್ತಾ, ತಾಂಡವ್ ಕೈಕಾಲು ಮುರಿದು ಆ ಮನೇಲಿ ಇರಿಸ್ಕೋತಾರೆ, ನಿನಗೆ ಮದುವೆ ಮಾಡ್ತಾರೆ ಅಂತ ಅನ್ಕೊಂಡಿದ್ಯಾ, ತಾಂಡವ್ ಅವ್ರನ್ನೆಲ್ಲ ವಿರುದ್ಧ ಮಾಡ್ಕೊಂಡು ನಿನ್ನ ಹತ್ರ ಬರ್ತಾರೆ ಅಂತ ಕೂಡ ಅನ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ಇಲ್ಲ, ನೀನು ಅನ್ಕೊಂಡಿದ್ದು ಏನೂ ಕೂಡ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಶ್ರೇಷ್ಠಗೂ ಕೂಡ ಖಂಡಿತ ಇದು ನಿಜಾನೇ ಅಂತ ಅನ್ಸುತ್ತೆ. ಹಾಗಾಗಿ ಒಮ್ಮೆಲೆ ಸುಮ್ಮನೆ ಆಗ್ಲೇಬೇಕಾಗತ್ತೆ. ಶ್ರೇಷ್ಠ ಸುಂದ್ರಿನ ಆಚೆ ಕಳ್ಸೋದ್ರಲ್ಲಿ ಆಕೆ ಸೋತೋಗ್ತಾಳೆ. ಒಮ್ಮೆ ತಾಂಡವಿಂದ ತಾಳಿ ಕಟ್ಟಿಸ್ಕೋತೀನಿ, ಆನಂತರ ಅವನ ಸಮೇತ ಎಲ್ರಿಗೂ ಕೂಡ ನನ್ಗೇನು ಅನ್ನೋದನ್ನ ತೋರಿಸ್ತೀನಿ ಅಂತ ಅನ್ಕೋತಾಳೆ. ನಂತರ ಈ ಕಡೆ ಕುಸುಮ ಅವರು ತಮ್ಮ ಗಂಡನ್ನ ಕರ್ಕೊಂಡೋಗಿ ನಮ್ಮ ಸೊಸೆ ಮನೇಲಿ ಇರಿಸ್ಕೋಬೇಕು ಅಂದ್ರೆ ನನ್ನ ಹತ್ರ ಒಂದು ಪ್ಲಾನ್ ಇದೆ, ಅದು ಒಂದು ಪ್ಲಾನ್ ಪ್ರಕಾರ ಅಷ್ಟೇ ವರ್ಕೌಟ್ ಆಗುತ್ತೆ ಅಂದಾಗ ಏನಿದು ಕುಸುಮ, ಏನು ಹೇಳು, ನೀನು ಏನೇ ಹೇಳಿದ್ರು ಅದಕ್ಕೆ ನನಗೆ ಒಪ್ಪಿಗೆ ಇದೆ ಅಂತ ತಿಳಿಸ್ತಾರೆ. ಅದು ನಿಮ್ ನಮ್ಮ ಸೊಸೆ ಮನೇಲಿ ಇರಬೇಕು ಅಂದರೆ ನಮ್ಗೆ ಈ ದಾರಿ ಬಿಟ್ಟು ಬೇರೆ ದಾರಿ ಇಲ್ಲ, ಯಾಕಂದರೆ ನಮ್ಮ ಮಗನ ಅಹಂಕಾರ ಜಾಸ್ತಿ ಆಗಿದೆ, ನಮ್ಮ ಮಾತನ್ನ ಕೇಳ್ತಿಲ್ಲ, ಆದರೆ ಕಾನೂನು ಮಾತನ್ನ ಅವ್ನು ಕೇಳಲೇಬೇಕಾಗತ್ತೆ ಅಂತ ಹೇಳಿ ಒಂದು ಡಾಕ್ಯುಮೆಂಟ್ಸ್ ತೆಗಿತಾರೆ. ಅದು ಮನೆ ಡಾಕ್ಯುಮೆಂಟ್ಸ್ ಆಗಿರತ್ತೆ. ಏನು ಮಾಡ್ತಿದ್ಯಾ ಅಂತಕ ಈ ರೀತಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಒಪ್ಕೊಂಡು ಕೆಳಗಡೆ ಬರ್ತಾರೆ. ಹೌದು ತಾಂಡವ್, ನೀನು ಏನು ಹೇಳ್ತಿದ್ಯೋ ನಿಜವಾಗ್ಲೂ ಸರಿಯಾಗೇ ಹೇಳ್ತಿದ್ಯಾ, ಭಾಗ್ಯ ಯಾವುದೇ ಕಾರಣಕ್ಕೂ ನೀನು ಮನೇಲಿ ಇರಬಾರ್ದು, ಅವಳು ಈ ಮನೇಲಿ ಇರೋದು ಸರಿ ಇಲ್ಲ ಅಂತಾನೆ ಹೇಳ್ತಿದ್ದಾರೆ. ಇದರಿಂದ ಭಾಗ್ಯಗೆ ಶಾಕ್, ತಾಂಡವ್ಗೆ ಫುಲ್ ಖುಷ. ನಂತರ ಈ ಕಡೆ ರಂಗೋಲಿ ಪುಡಿ ತರ್ತಾರೆ, ಒಂದು ಗೆರೆನ ಎಳಿತಾರೆ. ನಂತರ ತಾಂಡವ್ನ ಮುಂದೆನೆ ಭಾಗ್ಯನ ಕರ್ಕೊಂಡು ಆ ಲೈನ್ ದಾಟಿ ಆ ಕಡೆ ಹೋಗ್ತಾರೆ. ನೋಡು ತಾಂಡವ್, ಇವಾಗ ಭಾಗ್ಯ ನಿನ್ನ ಮನೇಲಿಲ್ಲ, ನಿನ್ನ ಮನೆಯಿಂದ ನನ್ನ ಮನೆಗೆ ಬರ್ತಿದ್ದಾಳೆ ಅಂತ ಹೇಳ್ತಾರೆ. ನಂತರ ಮಕ್ಳುಗಳ್ನು ಕರ್ಕೊಂಡು ಬರ್ತಾರೆ. ಈಗ ಆಯ್ತಾ ತಾಂಡವ್, ಮನೆ ಎರಡು ಭಾಗ ಆಗಿದೆ, ಒಂದು ನಿನ್ನ ಭಾಗ, ಒಂದು ನನ್ನ ಭಾಗ. ನನ್ನ ಭಾಗದಲ್ಲಿ ನನ್ನ ಸೊಸೆ ಇದ್ದಾಳೆ, ಅವಳ ಮನೆಯಲ್ಲಿ ನಾನೇ ತಾನೇ ಕರ್ಕೊಂಡು ಬಂದಿರೋದು. ಈ ಮನೆ ನಮ್ಮ ಹೆಸರಲ್ಲೂ ಇದೆ ಅಂತ ಗೊತ್ತಿದೆ ಅಲ್ವಾ? ಈ ಮನೆ ಎರಡು ಭಾಗ, ಇನ್ನು ಮುಂದೆ ನಿನ್ನ ಮನೆ ಅದು, ನಮ್ಮ ಮನೆ ಇದು ಅಂತಿದ್ದಾನೆ. ಇದು not fair ಅಂತ ಹೇಳ್ತಿದ್ದಾನೆ ತಾಂಡವ್. ಒಬ್ಬಂಟಿ ಆಗಿದ್ದಾನೆ, ನಿನಗೆ ಇನ್ನೇನು ಮಾಡೋಕ್ಕಾಗತ್ತೆ, ಮಗ ಈ ರೀತಿ ನಡ್ಕೋತಿದ್ದಾನೆ ಅಂದಮೇಲೆ ನಾವು ಈ ರೀತಿ ನಮ್ದನ್ನು ನೋಡ್ಕೊಳ್ಳೇಬೇಕಲ್ವಾ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ತಾಂಡವ್ ಫುಲ್ ಸ್ಟನ್ ಆಗಿ ಶಾಕ್ ಆಗಿದ್ದಾರೆ. ಓ ಮೈ ಗಾಡ್, ಫೈನಲಿ ಕೊಟ್ಟಂತಹ ಸ್ಟ್ರೋಕ್ಗೆ ತಾಂಡವ್ ಫಿನಿಶ್ ಅಂತ ಹೇಳ್ಬೋದು. ಹಾಗಿದ್ರೆ ಇನ್ನೇನು ಕಾದದ ಈ ಕಡೆ ಭಾಗ್ಯ ಏನತೆ ಮಾಡ್ತಿದ್ರ ಅಂದಾಗ ನೀನು ಸುಮ್ಮನಿರು ಭಾಗ್ಯ, ಇವ್ನಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳ್ತಿದ್ದಾರೆ. ಫೈನಲಿ ಈ ಕಡೆ ಒಂದೇ ಮನೆ ಎರಡು ಪಾಲಾಗಿದೆ, ಒಂದೇ ಮನೇಲಿ ಇಬ್ಬರು ಜೀವನ ಮಾಡ್ತಿದ್ದಾರೆ. ಒಂದು ಕಡೆ ತಾಂಡವ್, ಒಂದು ಕಡೆ ಓಲ್ಡ್ ಫ್ಯಾಮಿಲಿ. ಹಾಗಿದ್ರೆ ಮುಂದೆ ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಕಾದಿದೆ, ಶ್ರೇಷ್ಠನು ಏನಾದರೂ ಬಂದು ಸೆಟಲ್ ಆಗ್ಬಿಡ್ತಾಳ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಕ್ಕೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.